ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ವಿಶೇಷವಾಗಿ ನಾವು ಯಾವುದೇ ಒಂದು ಕಾರ್ಯಗಳನ್ನು ಮಾಡಬೇಕಾದ್ರೆ, ಕೆಲಸಗಳನ್ನು ಮಾಡಬೇಕಾದ್ರೆ ಹಲವಾರು ಜನ ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇರ್ತಕ್ಕಂತಹ ಜನಗಳು ನಮ್ಮನ್ನು ನೋಡಿ ನಗ್ತಾ ಇರ್ತಾರೆ, ಹೀಯಾಳಿಸ್ತಾ ಇರ್ತಾರೆ. ಆ ಒಂದು ನಗುವಿನ ಮುಖಾಂತರ ಆ ವ್ಯಕ್ತಿ ನಮಗೆ ಏನನ್ನ ಸೂಚನೆಯನ್ನು ಕೊಡ್ತಾ ಇದ್ದಾನೆ, ನಮ್ಮನ್ನು ಪ್ರೋತ್ಸಾಹವನ್ನು ಮಾಡ್ತಾ ಇದ್ದಾನೋ, ನಮ್ಮನ್ನು ಅಳಗಿಸ್ತಾ ಇದ್ದಾನೋ ಅಂತೇಳಿ ನಾವೆಲ್ಲರೂ ಕೂಡ ತಿಳಿದುಕೊಳ್ಳಬೇಕು. ಆ ನಗುವಿನಲ್ಲೂ ಕೂಡ 10 ಪ್ರಕಾರಗಳು ಇದ್ದಾವೆ. ಆ 10 ಪ್ರಕಾರಗಳು ಏನು ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ವಿಶೇಷವಾಗಿ ಒಬ್ಬ ವ್ಯಕ್ತಿಗಳು ತನ್ನೊಳಗೆ ತಾನೇ ನಗ್ತಾ ಇರ್ತಾರೆ. ನಾವು ಯಾವುದೇ ವಿಚಾರಗಳನ್ನು ಹೇಳಿದರೂ ಕೂಡ, ನಾವು ಏನನ್ನು ಮಾತನಾಡಿದರೂ ಕೂಡ, ಕೇಳಿದರೂ ಕೂಡ ತನ್ನೊಳಗಿನಿಂದಲೇ ಮುಗುಳು ನಗೆಯನ್ನು ಬೀರುತ್ತಾ ನಮ್ಮನ್ನು ಮಾತಾಡಿಸ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳು ಪ್ರಪಂಚದಲ್ಲಿ ಇರ್ತಕ್ಕಂತಹ ಎಲ್ಲ ವಿಚಾರವನ್ನು ತಿಳಿದುಕೊಂಡಿರ್ತಾರೆ. ಅವರನ್ನು ನಾವು ಜ್ಞಾನಿ ಅಂತ ಹೇಳಿ ಹೇಳ್ತೀವಿ. ನಂತರ ತನ್ನ ಗೆಳತಿಯನ್ನು ನೆನೆದುಕೊಂಡು ನಗ್ತಾ ಇರ್ತಕ್ಕಂಥವನನ್ನು ನಾವು ಅವನನ್ನು ಪ್ರೇಮಿ ಅಂತ ಹೇಳಿ ಅಂದ್ಕೊಳ್ತೀವಿ. ನೀವೇನು ಹೇಳಿದರೂ ಕೂಡ ಅವನಿಗೆ ಅದು ತಿಳಿಯುವುದೇ ಇಲ್ಲ ಅಂಥವನನ್ನು ನಾವು ಪ್ರೇಮಿ ಅಂತ ಹೇಳಿ ತಿಳ್ಕೊಳ್ತೀವಿ. ನಾವು ಯಾವುದೇ ವಿಚಾರಗಳನ್ನು ಹೇಳಿದರೂ ಕೂಡ ಎಲ್ಲದಕ್ಕೂ ಕೂಡ ಸುಮ್ಮನೆ ನಗ್ತಾ ಇರ್ತಕ್ಕಂಥವನನ್ನು ಹುಚ್ಚ ಅಂತೇಳಿ ನಾವು ತಿಳಿದುಕೊಳ್ತೀವಿ. ನಂತರ ಅವನು ತನ್ನ ಮನಸ್ಸಿನ ಮೇಲೆ, ಮೈಯ ಮೇಲೆ ಪ್ರಜ್ಞೆ ಎನ್ನುವುದೇ ಇರುವುದಿಲ್ಲ. ಎಲ್ಲದಕ್ಕೂ ಕೂಡ ಮೈ ಮರೆತು ನಗ್ತಾ ಇರ್ತಕ್ಕಂಥವನನ್ನು ನಾವು ರಸಿಕ ಅಂತ ಹೇಳಿ ಹೇಳ್ತೀವಿ. ಮತ್ತು ಯಾವಾಗಲೂ ಕೂಡ ಇನ್ನೊಬ್ಬರನ್ನು ಬೈತಿರುವಾಗ, ಇನ್ನೊಬ್ಬರನ್ನು ಹೊಗಳುತ್ತಿರುವಾಗ ಇನ್ನೊಬ್ಬರಿಗಾಗಿಯೇ ನಗ್ತಾ ಇರ್ತಕ್ಕಂಥವನನ್ನು ನಾವು ಅಯೋಗ್ಯ ಅಂತ ಹೇಳ್ತೀವಿ. ನಂತರ ಏನೇ ಒಳ್ಳೆಯ ಕರ್ಮಗಳನ್ನು ಮಾಡಿದರೂ ಕೂಡ, ಕೆಟ್ಟ ಕೆಲಸಗಳನ್ನು ಮಾಡಿದರೂ ಕೂಡ, ಬೇರೆಯವರಿಗೆ ತೊಂದರೆಗಳು ಆಗದಂತಹ ಸಂದರ್ಭದಲ್ಲಿ ಇನ್ನೊಬ್ಬರನ್ನು ನೋಡಿ ಸದಾಕಾಲ ನಗ್ತಾ ಇರ್ತಕ್ಕಂಥವನು ಗರ್ವಿ. ನಂತರ ಇನ್ನೊಬ್ಬರಿಗೆ ನೋವಾಗುವಂತೆ ನಗ್ತಾ ಇರ್ತಕ್ಕಂಥವನು ಖಳನಾಯಕ. ನಕ್ಕು ಮನರಂಜನೆಯನ್ನು ನೀಡಿರ್ತಕ್ಕಂಥವನು ಅವನನ್ನು ವಿದೂಷಕ ಅಂತೇಳಿ ನಾವು ಕರಿತೇವೆ. ನಂತರ ನಗು ನಗುತ್ತಲೇ ವಿಜಯವನ್ನು ಸಾಧಿಸುವವನು ಅತ್ಯಂತ ಬುದ್ಧಿವಂತ.
ಗೆದ್ದರೂ ಕೂಡ ನಗದವನು ಅವನನ್ನೇ ನಾವು ಕರ್ಮಯೋಗಿ ಅಂತ ಹೇಳ್ತೇವೆ. ಭಗವದ್ಗೀತೆಯಲ್ಲೂ ಕೂಡ ಈ ವಿಚಾರವನ್ನು ಸಾರಿರುತ್ತಾರೆ. ಆದ್ದರಿಂದ ನಾವು ವ್ಯಕ್ತಿಗಳ ಮುಖವನ್ನು ನೋಡಿ ನಮ್ಮ ಮೇಲೆ ಯಾವ ರೀತಿಯಾಗಿ ಅವರಿಗೆ ಭಾವನೆಗಳಿದ್ದಾವೆ ಎಂಬುದನ್ನು ನಾವು ತಿಳಿದುಕೊಳ್ಳಬಹುದು. ಉದಾಹರಣೆಗೆ, ಯಾವುದೋ ಒಂದು ಕೆಲಸವಾಗಬೇಕಾದರೆ ಅವರ ಮುಖದಲ್ಲಿ ಆಗ್ತಕ್ಕಂತಹ ಲಕ್ಷಣಗಳನ್ನು ನಾವು ಗುರುತಿಸಿ ನಮಗೆ ಅವನು ಒಳ್ಳೆಯದನ್ನು ಮಾಡ್ತಾನೋ ಕೆಟ್ಟದನ್ನು ಮಾಡ್ತಾನೋ ಅಂತ ಹೇಳಿ ನಮ್ಮ ಮನಸ್ಸಿಗೆ ಆವಾಗಲೇ ಗೊತ್ತಾಗುತ್ತದೆ. ಆದ್ದರಿಂದ ಈ 10 ನಗುಗಳನ್ನು ಇವತ್ತು ಪರಿಚಯವನ್ನು ಮಾಡಿದ್ದೇವೆ. ಇನ್ನೊಂದು ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.